ಬಂಡೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಮಳವಳ್ಳಿ ತಾಲೂಕು ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಸಾಲಗಾರರಲ್ಲದ ಕ್ಷೇತ್ರದಿಂದ ಸ್ಪರ್ಧಿಸಿದ ಕಾಂಗ್ರೆಸ್ ಮುಖಂಡರಾದ ಬಿ ಪುಟ್ಟ ಬಸವಯ್ಯರವರು ಜಯಶಾಲಿಯಾಗಿರುತ್ತಾರೆ. ಸಾಲಗಾರರ ಕ್ಷೇತ್ರದಿಂದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ ದಡದಪುರ ಗ್ರಾಮದ ಡಿಎಲ್ಒ ಪ್ರಕಾಶ್, ಪಿ ಜ್ಯೋತಿಮಣಿ, ನಾಗರಾಜು, ಮಹದೇವಮ್ಮ, ಕೆ ಮಹದೇವು, ಬಂಡೂರು ಗ್ರಾಮದಿಂದ ದೊಡ್ಡಯ್ಯ, ಮಹದೇವಯ್ಯ, ಸಿದ್ದಮ್ಮ, ಗಟ್ಟಿಕೊಪ್ಪಲು ಗ್ರಾಮದಿಂದ ಮಹೇಶ್ ರವರು ಜಯಶಾಲಿಯಾಗಿದ್ದಾರೆ.
ಒಂಚೂರು ಹಿಂದೆ ನೀನ್ ಸರಿ ನಿಂತ್ಕೊ, ಮುಂದಕ್ಕೆ ನೆಟ್ಟಗೆ ನಿಂತ್ಕೊ, ಇತ್ತಗೆ ತಿರುಗು ಅಷ್ಟೇ. ಅಕ್ಕ, ಇತ್ತಾಗ ನೋಡ್ರಿ, ಆಯ್ತು.
ಇತ್ತ ನೋಡ್ರಿ.
ಯಾರೋ ಒಬ್ರು ಚೆನ್ನಾಗಿರೋ ಫೋನೆಲ್ಲ ಕ್ಯಾಮ್ರಾದಲ್ಲಿ ತಕ್ಕರೆ ಆಮೇಲೆ ಹಾಕೋಣ. ಇರೋಣ, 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 ಇರೋಣ.
ನಮ್ಮ ಬಂಡೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಏನು ಚುನಾವಣೆ ನಡೀತು, ನಮ್ಮ 5 ಗ್ರಾಮದಲ್ಲಿ ಚುನಾವಣೆ ನಡೆದು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳು ನರೇಂದ್ರ ಸ್ವಾಮಿಯವರ ಬೆಂಬಲಿತ 10 ಜನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿರ್ತಾರೆ. ಅವರಿಗೆ ನಮ್ಮ ಏನು 5 ಗ್ರಾಮದ ಷೇರುದಾರರಿದ್ದರು ಅವರೆಲ್ಲರಿಗೂ ಕೂಡ ನಮ್ಮ ಹೃತ್ಪೂರ್ವಕವಾದ ವಂದನೆಗಳನ್ನು ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ. ಅವರು ಏನು ಈಗ ಗೆದ್ದಿರ್ತಕ್ಕಂಥ ಏನು 10 ಜನ ಸಹ ಮೆಂಬರ್ಗಳು ಇದ್ದಾರೋ ಅವರು ಈ ಏನು ರೈತಾಪಿ ಜನಕ್ಕೆ ಏನು ಅನುಕೂಲ ಮಾಡಿಕೊಡ್ಬೇಕು, ಅವ್ರಿಗೇನು ಮಾಡಬೇಕು, ಏನು ಅವ್ರ ಸೌಲಭ್ಯವನ್ನು ಒದಗಿಸ್ಕೊಡ್ಬೇಕು, ಮಹಿಳಾ ಸಂಘದವ್ರಿಗೆ ಏನು ಸೌಲಭ್ಯ ಒದಗಿಸ್ಕೊಡ್ಬೇಕು, ಆ ಎಲ್ಲನೂ ಕೂಡ ಎಲ್ಲ ಡೈರೆಕ್ಟರ್ಗಳು ಒಗ್ಗೂಡಿ ಒಬ್ಬರು ಭಿನ್ನಾಭಿಪ್ರಾಯ ಇಲ್ಲದೇ ಅವ್ರಿಗೆ ಎಲ್ಲ 5 ಗ್ರಾಮದ ಷೇರ್ದಾರರು ಕೂಡ ಅವ್ರಿಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಈ ಮೂಲಕ ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.